ನಮ್ಮ ನಿರ್ಮಾಪಕರು. ಹಾಗಾಗಿ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ ಸರ್, ನೀವು ನೋಡುವಂತಹ ಪ್ರತಿಯೊಂದು ಚಿತ್ರದ ಪ್ರತಿಯೊಂದು ಶಾಟ್, ಪ್ರತಿಯೊಂದು ಫ್ರೇಮ್ ಹಿಂದೆ ಒಂದು ಬಿಲ್ ಇರುತ್ತೆ ಸ್ವಾಮಿ, ಒಂದು ಖರ್ಚು ಅಂತ ಇರುತ್ತೆ. ಅದನ್ನ ನಿಭಾಯಿಸೋರು ಯಾರು? ಅವರೇ ಪ್ರೊಡ್ಯೂಸರ್. ಹಾಗಾಗಿ ಈ ಪ್ರೊಡ್ಯೂಸರ್ ಹೆಂಗೆ ಎಂತ ಎಂತ ಕೆಲಸ ಅಂದ್ರೆ, ನೀವು ಕಣ್ಣಾರೆ ನೋಡ್ಬೇಕು. ಅದು ಪ್ರೀ ಪ್ರೊಡಕ್ಷನ್ ಶುರುವಾಗಿ production, post production, distribution, poster ಅಂತ ಖರ್ಚು ಮಾಡ್ತಾನೆ ಇರ್ತಾರೆ ಅವರು. ಖರ್ಚೆಲ್ಲ ಮಾಡಿ ಫಿಲ್ಮ್ ರಿಲೀಸ್ ಆಗಿ ಆ ಬಾಕ್ಸ್ ಆಫೀಸಲ್ಲಿ ಒಬ್ಬ ಚಿತ್ರರಸಿಕ ಬಂದ ಮೊದಲನೇ ಟಿಕೆಟ್ ತಗೊಳ್ತಾನಲ್ಲ, ಅವನು ಅವನು ದುಡ್ಡು ಕೊಟ್ಟು ಫಸ್ಟ್ ಟಿಕೆಟ್ ಸೇಲ್ ಆದ್ಮೇಲೆ ಅವನು ಚಿತ್ರ ಹಿಡ್ಸಿದ್ರೆ ಖರ್ಚು ಮಾಡೋರು ಒಬ್ಬರು, ಆರು ಕೋಟಿ ಜನ ವಾಪಸ್ ಕೊಡ್ತಾರೆ ಆ ದುಡ್ಡನ್ನ. ಅಂತ ಅದ್ಭುತವಾದಂತ ಕೆಲಸ, ಕ್ಷೇತ್ರ ಇದು ಪ್ರೊಡ್ಯೂಸರ್ ಅನ್ನೋದು. ನೀವು ಹೆಂಗ್ ಬೇಕಾದ್ರೆ ಈ ನೈಂಟಿ ಇಯರ್ಸ್ ನೋಡಿದ್ರಲ್ಲ, ಹೆಂಗ್ ಬೇಕಾದ್ರೆ ವಿಂಗಡಿಸಿ ನೀವು, black and white, colour, cinema scope, blockbuster, pan India, ಹೆಂಗ್ ಬೇಕಾದ್ರೆ ವಿಂಗಡಿಸಿ. ಆ ಎಲ್ಲಾ ವಿಂಗಡಣೆಯಲ್ಲೂ ಸಿಂಹ ಪಾಲು ಅಂದ್ರೆ ನಮ್ಮ ನಿರ್ಮಾಪಕರದು. ಹಾಗಾಗಿ ಆ ನಿರ್ಮಾಪಕರು ಎಲ್ರಿಗೂ ಧನ್ಯವಾದಗಳು. ಈಗ ನಾನು ನೂರ ನಲವತ್ತು ಚಿತ್ರ ಮಾಡಿದ್ದೀನಿ ಅಂದ್ರೆ ಆ ಅವಕಾಶ ಕೊಟ್ಟಂತ ಪ್ರತಿಯೊಬ್ಬ ನಿರ್ಮಾಪಕರಿಗೂ, ನನ್ನ ಮೊದಲನೇ ಚಿತ್ರದಿಂದ ಇತ್ತೀಚಿನ ಚಿತ್ರದವರೆಗೂ ಆ ಎಲ್ಲಾ ನಿರ್ಮಾಪಕರಿಗೂ thanks ಹೇಳುವಂತ ಸಮಯ. Thank you very much, thank you very much, thank you very much. ಯಾಕಂದ್ರೆ ಚಿತ್ರರಂಗದಲ್ಲಿ ಕಲಾವಿದರು, ಸಿ, ನಾವೆಲ್ಲರೂ ಕೊನೆಗೆ ಎಲ್ಲ ಕಲಾವಿದರೆಲ್ಲ ಉಳಿಯೋದು ಅವರ ಪ್ರತಿಭೆ, ನಾನು ಅದ್ರಲ್ಲಿ ಡೌಟೇ ಇಲ್ಲ. ಆದ್ರೆ ಆ ಪ್ರತಿಭೆಗೆ ಒಂದು ವೇದಿಕೆ ಕೊಡೋದು, ಒಂದು ಅವಕಾಶ ಕೊಡೋದು ಒಬ್ಬ ನಿರ್ಮಾಪಕ. ಆ ಚಿತ್ರರಂಗದಲ್ಲಿ ಅವಕಾಶಕ್ಕಿಂತ ದೊಡ್ಡದಾದ ಇನ್ನೊಂದು ವಿಷಯ ಇಲ್ಲ. ಅದನ್ನ ಕೊಡುವಂತ ನಿರ್ದೇಶಕರಿರ್ಬೋದು, ನಿರ್ಮಾಪಕರಿರ್ಬೋದು, ನಾವು ನಮನಗಳನ್ನ ಸಲ್ಲಿಸಲೇಬೇಕು. ಹಾಗಾಗಿ to the entire producer team, ಈ ಎಂಟೈರ್ ತಂಡಕ್ಕೆ ಅಭಿನಂದನೆಗಳು.